ಆತ್ಮೀಯ ಭಕ್ತ ಬಾಂಧವರೇ, ಶ್ರೀ ಬೈಲುಚಿಕ್ಕು ದೇವಸ್ಥಾನ, ಬಿಸಿ ರಸ್ತೆ, ವಡರು ಹೋಬಳಿ, ಕುಂದಾಪುರ ಇದರ ಮೂವತ್ನಾಲ್ಕನೆಯ ವರ್ಷದ ವಾರ್ಷಿಕ ಗೆಂಡ ಸೇವೆಯು ಇದೇ ಫೆಬ್ರವರಿ ಇಪ್ಪತ್ತೈದು ನಡೆಯಲಿದೆ.
ಇಪ್ಪತ್ತೈದರಂದು
ಗೆಂಡ ಸೇವೆ ಹಾಗೆ ಅದೇ ದಿನ ರಾತ್ರಿ ಏಳಕ್ಕೆ ಸರಿಯಾಗಿ ನವಚೇತನ ಫ್ರೆಂಡ್ಸ್ ಅವರ ಪ್ರಾಯೋಜಕತ್ವದಲ್ಲಿ ಕುಣಿತ ಭಜನಾ ಕಾರ್ಯಕ್ರಮ ಹಾಗೂ ಗಂಟೆ ಏಳಕ್ಕೆ ಸರಿಯಾಗಿ ಶ್ರೀ ಬೈಲುಚಿಕ್ಕು ಫ್ರೆಂಡ್ಸ್ ಇವರ ಪ್ರಾಯೋಜಕತ್ವದಲ್ಲಿ ಸ್ಟಾರ್ ನೈಟ್ ಮ್ಯೂಸಿಕ್ ಆರ್ಕೆಸ್ಟ್ರಾ ಮಂಗಳೂರು ಇವರಿಂದ ರಸಮಂಜರಿ ಕಾರ್ಯಕ್ರಮ, ಸಿಜ್ಲಿಂಗ್ ಗೈಸ್ ಮಂಗಳೂರು ಇವರಿಂದ ವಿಭಿನ್ನ ಡ್ಯಾನ್ಸ್ ಧಮಾಕ ಹಾಗೂ ಇಪ್ಪತ್ತ ಆರರಂದು ತುಲಾಭಾರ ಸೇವೆಯು ಮತ್ತು ರಾತ್ರಿ ಒಂಬತ್ತಕ್ಕೆ ಸರಿಯಾಗಿ ಶ್ರೀ ಬೆಂಕಿನಾಥೇಶ್ವರ ಕೃಪಾಪೋಷಿತ ಯಕ್ಷಗಾನ ಮೇಳದವರಿಂದ ಸತ್ಯದ ಸ್ವಾಮಿ ಕೊರಗಜ್ಜ ಇವರಿಂದ ಯಕ್ಷಗಾನ ಬಯಲಾಟ ನಡೆಯಲಿಕ್ಕಿದ್ದು, ಭಕ್ತಾಭಿಮಾನಿಗಳಾದ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ಬೈಲುಚಿಕ್ಕು ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಶುಭ ಕೋರುವವರು ಅಧ್ಯಕ್ಷರು, ಆಡಳಿತ ಮಂಡಳಿಯ ಸರ್ವ ಸದಸ್ಯರು ಹಾಗೂ ಗ್ರಾಮಸ್ಥರು.